ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ನೂರೈವತ್ತೆರಡು ಜಾತಿಗಳಿವೆ. ಈ ಜಾತಿಗಳ ಪೈಕಿ ಸುಮಾರು ಸುಮಾರಲ್ಲ ಎಪ್ಪತ್ನಾಲ್ಕು, ನಿಖರವಾಗಿ ಎಪ್ಪತ್ನಾಲ್ಕು ಸಮುದಾಯಗಳು, ಐವತ್ತೊಂದು ಪರಿಶಿಷ್ಟ ಜಾತಿಯಲ್ಲಿ ಮತ್ತು ಇಪ್ಪತ್ತ್ ಮೂರು ಪರಿಶಿಷ್ಟ ಪಂಗಡದ ಜಾತಿಗಳೇನಿವೆ. ಈ ಜಾತಿಗಳು ಅಲೆಮಾರಿ, ಅರೆ ಅಲೆಮಾರಿ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳು ಅಂತ ಹೇಳಿ ಕರ್ನಾಟಕ ರಾಜ್ಯ ಎರಡು ಸಾವಿರದ ಹದಿನಾರರಲ್ಲಿ ಕರ್ನಾಟಕ ಸರ್ಕಾರ ಒಂದು ಪಟ್ಟಿಯನ್ನ ಮಾಡಿ ಇದಕ್ಕೆ ಒಂದು ಕೋಶವನ್ನ ಸ್ಥಾಪಿಸ್ತಾರೆ. ಈ ಕೋಶ ಸ್ಥಾಪನೆ ಆದಮೇಲೆ ಈ ಎಲ್ಲ ಜಾತಿಗಳಿಗೆ ಒಂದು ಅಸ್ಮಿತೆ ಸಿಗುತ್ತೆ. ತದನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಕೋಶ ಹೋಗಿ ಒಂದು ನಿಗಮವಾಗಿ ಪರಿವರ್ತನೆ ಆಗುತ್ತೆ. ಈ ನಿಗಮವಾದ ಮೇಲೂ ಕೂಡ ಸಾಕಷ್ಟು ಸರ್ಕಾರದ ಸವಲತ್ತುಗಳು ಈ ಸಮುದಾಯಗಳಿಗೆ ತಲುಪ್ತಾ ಇಲ್ಲ. ಅಧಿಕೃತವಾಗಿ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಸುಮಾರು ನಲವತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ ಕಳೆದ ಬಜೆಟಲ್ಲಿ. ಈ ನಲವತ್ತು ಕೋಟಿ ಅನುದಾನ ಈ ಜನಗಳ ಯಾವುದೇ ಒಂದು ಅಭಿವೃದ್ಧಿ ಯೋಜನೆಗೆ ಸಾಕಾಗೋದಿಲ್ಲ. ಈ ಪ್ರೀ ಬಜೆಟ್ ಮೀಟಿಂಗಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡಿದ್ದೀನಿ. ಆ ಮನವಿ ಪ್ರಕಾರ, ನಮ್ಮ ಸಂಘಟನೆ ಮುಖಾಂತರ ಮಾಡಿರೋ ಮನವಿ ಪ್ರಕಾರ ಮುಖ್ಯಮಂತ್ರಿಗಳು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ನಾನ್ನೂರು ಕೋಟಿ ಅಟ್ಲೀಸ್ಟ್ ಬೇಕಾಗುತ್ತೆ ಅಭಿವೃದ್ಧಿ ಯೋಜನೆಗಳಿಗೆ ಮತ್ತು ವಸತಿಗೋಸ್ಕರ ಒಂದು ನಾನ್ನೂರು ಕೋಟಿ ಬೇಕಾಗುತ್ತೆ ಅಂತ ಮನವಿ ಮಾಡಿದ್ದೇವೆ. ಅದಲ್ಲದೆ ಮುಂದುವರೆದ ಭಾಗವಾಗಿ ಸಂಘಟನಾತ್ಮಕವಾಗಿ ಮಾತಾಡೋದಾದರೆ, ಕಳೆದ ಎಪ್ಪತ್ತೇಳು ವರ್ಷ, ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳಾದರೂ ಕೂಡ ಈ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳು ಏನಿದಾವೆ, ಅಲೆ ಅಲೆಮಾರಿ, ಅಲೆ ಅಲೆಮಾರಿ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳು ಸರ್ಕಾರದ ಮೀಸಲಾತಿಯ ಯಾವುದೇ ಒಂದು ಸವಲತ್ತುಗಳು ಈ ಸಮುದಾಯಗಳಿಗೆ ತಲುಪಿಲ್ಲ. ತಲುಪದೇ ಇರೋದಕ್ಕೆ ಕಾರಣ ಏನಂದ್ರೆ, ಈ ಜನಗಳು ಮುಖ್ಯವಾಹಿನಿಗೆ ಬರೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಒಂದು ವೇದಿಕೆಗೆ ಇವರೆಲ್ಲ ಒಗ್ಗಟ್ಟಾಗ್ತಾ ಇಲ್ಲ. ಇವರೆಲ್ಲ ಒಗ್ಗಟ್ಟಾಗಿ ಒಂದು ವೇದಿಕೆಗೆ ಬಂದ್ರೆ ಅವಾಗ ಒಂದು ಶಕ್ತಿ ಪ್ರದರ್ಶನ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಎಸ್ ಸಿ ಎಸ್ ಟಿ ಅಲೆಮಾರಿ ವಿಮುಕ್ತ ಬುಡಕಟ್ಟು ಸಂಘಟನೆಗಳ ಒಕ್ಕೂಟ ಏನಿದೆ ನಮ್ಮ ಸಂಘಟನೆ, ಸಂಘಟನೆಯ ವತಿಯಿಂದ ಇವತ್ತು ರಾಜ್ಯಾದ್ಯಂತ ಎಪ್ಪತ್ನಾಲ್ಕು ಅಲೆಮಾರಿ ಸಮುದಾಯಗಳನ್ನ ಒಂದು ವೇದಿಕೆಗೆ ತಂದು ಬೃಹತ್ ಒಂದು ಸಮಾವೇಶವನ್ನ ಮಾಡಬೇಕು ಅಂತ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಇವತ್ತು ಅತಿಥಿಗಳು ಯಾರು ಬಂದಿದ್ರು ಸರ್?
ಸರ್, ಇದು ಎಷ್ಟು ವರ್ಷವರೆಗೂ ಇದೇ ಥರ ಹೋರಾಟ ಮಾಡ್ಕೊಳ್ಬೇಕು?
ಹ್ಮ್
ಇಲ್ಲ ನಿರಂತರವಾಗಿ ಹೋರಾಟ ಮಾಡ್ತಾನೆ ಇರಬೇಕಾ?
ಹ್ಮ್
ಇದಕ್ಕೇನೋ ಒಂದು ಪರಿಹಾರ ಇಲ್ವಾ? ಇಲ್ಲ ಸರ್ಕಾರನೇ ಸರ್ಕಾರಕ್ಕೆ ಏನಾದರೂ ಒಂದು ಕರೆಕ್ಟಾಗಿ ಒಂದು ಏನಾದರೂ ಒಂದು ಬಿಸಿ ಮುಟ್ಟೋ ಮುಟ್ಟಿಸೋ ಥರ ಏನಾದರೂ ಒಂದು ವ್ಯವಸ್ಥೆ ಮಾಡಿ.
ಎಲ್ಲಿ ತನಕ ನಾವು ಇಲ್ಲ ಎಲ್ಲಿ ತನಕ ನಾವು ಒಂದು ವೇದಿಕೆಗೆ ಬಂದು ಎಪ್ಪತ್ನಾಲ್ಕು ಸಮುದಾಯಗಳು ಎಲ್ಲಾ ಸಂಘಟನೆಗಳು ಒಂದು ವೇದಿಕೆಗೆ ಬರಲಿ ಅಂತಾನೆ ಈ ಒಕ್ಕೂಟವನ್ನು ಸ್ಥಾಪನೆ ಮಾಡಿರೋದು ನಾವು. ಈ ಒಕ್ಕೂಟದ ಅಡಿಯಲ್ಲಿ ಎಲ್ಲಾ ಸಂಘಟನೆಗಳು ಬಂದು ನಮ್ಮ ಜೊತೆ ಕೈ ಜೋಡಿಸ್ಬೋದು.
ಹೋರಾಟಗಳನ್ನ ಕೈಗೆತ್ಕೋಬೋದು, ಸರ್ಕಾರದ ಮೇಲೆ ಒತ್ತಡ ಹಾಕ್ಬೋದು. ಇದೇ ರೀತಿ ಇವತ್ತು ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ ಅಂತ ನಾನು ಭಾವಿಸ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗುತ್ತೆ. ಈ ಜನಕ್ಕೆ ಈಗ ಒಂದಷ್ಟು ಅವೇರ್ನೆಸ್ ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗೂ ನಾವೆಲ್ಲ ಇನ್ನೂ ದೊಡ್ಡ ಮಟ್ಟದಲ್ಲಿ ಒಂದು ಶಕ್ತಿ ಪ್ರದರ್ಶನ ಮಾಡಿ ಸರ್ಕಾರದ ಗಮನವನ್ನು ಸೆಳೀತೀವಿ.
ಸರ್, ಸರ್ಕಾರದ ಪರವಾಗಿ ಈಗ ಸಚಿವರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ, ಏನೇನು ಉಲ್ಲೇಖಿಸಿದ್ದೀರಾ ಮತ್ತೆ ನಿಮ್ಮ ಡಿಮ್ಯಾಂಡ್ಗಳೇನೇನು?
ನಮ್ಮ ಡಿಮ್ಯಾಂಡ್ಗಳು ಮೊದಲನೇದಾಗಿ ಈ ಅಲೆಮಾರಿ ಸಮುದಾಯಗಳಿಗೆ ನಾನ್ನೂರು ಕೋಟಿಯನ್ನ, ವಸತಿಗಳಿಗೆ ಇನ್ನೂರು ಕೋಟಿ ಮತ್ತು ಇನ್ನೂರು ಕೋಟಿ ಅಭಿವೃದ್ಧಿ ಯೋಜನೆಗಳಿಗೆ ನಾನ್ನೂರು ಕೋಟಿಯನ್ನ ಈ ಬಜೆಟ್ನಲ್ಲಿ ಮೀಸಲಾಗಿಟ್ಟು ನಿಗಮಕ್ಕೆ ಹಣ ತುಂಬಿಸಿ, ಮೊದಲನೇ ಬೇಡಿಕೆ. ಎರಡನೇದು, ಕಳೆದ ಬಜೆಟ್ ಅಲ್ಲಿ ಮುಖ್ಯಮಂತ್ರಿಗಳು ಈ ಅಲೆಮಾರಿ ಸಮುದಾಯಗಳಿಗೆ, ಅಲೆಮಾರಿ ಅರೆ ಅಲೆಮಾರಿ ಸಮುದಾಯಗಳಿಗೆ ಒಂದು ಆಯೋಗವನ್ನ ಘೋಷಣೆ ಮಾಡಿದ್ದಾರೆ. ಆದರೆ ಆಯೋಗ ಇನ್ನೂ ರಚನೆ ಆಗಿಲ್ಲ. ಆಯೋಗವನ್ನು ರಚನೆ ಮಾಡಬೇಕು, ಅದಕ್ಕೆ ಸಮರ್ಪಕವಾದ ಒಂದು ಬಜೆಟ್ ಅನ್ನ ಮೀಸಲಾಗಿಡಬೇಕು. ಅಲ್ಲದೆ ಆಯೋಗಕ್ಕೆ ಒಬ್ಬರು ಅಟ್ಲೀಸ್ಟ್ ಒಬ್ಬ ರಿಟೈರ್ಡ್ ಜಡ್ಜ್, ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅಂತ ಅವ್ರನ್ನ ಯಾರಾದರೂ ಒಬ್ಬರನ್ನ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಒಂದು ಡಿಮ್ಯಾಂಡ್ ಇದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಮುಖ್ಯಮಂತ್ರಿಗಳು ಬರಕ್ಕಾಗಿಲ್ಲ. ನಿನ್ನೆ ಕೂಡ ಅವ್ರನ್ನ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀನಿ. ಆದ್ರೂ ಕೂಡ ಅವರು ಇಲ್ಲ, ಇವತ್ತೊಂದು ದಿನ ನಾನು ಬಿಟ್ಬಿಡಿ, ಬರ್ತೀನಿ ಖಂಡಿತ ಇನ್ನೊಂದು ಕಾರ್ಯಕ್ರಮದಲ್ಲಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿರೋ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಆಗಮಿಸಿದ್ದಾರೆ. ಅದಲ್ಲದೆ.